ನಮಸ್ತೆ. ಶಿಕ್ಷಕರಿಗಾಗಿಯೇ ಈಗ ಒಂದು NEP ರಾಜ್ಯ ಶಿಕ್ಷಣ ನೀತಿ ಒಂದು ಹೊಸ ಒಂದು ಕೋರ್ಸನ್ನು ಪ್ರಾರಂಭ ಮಾಡಿದೆ. ಯಾವುದು ಅಂತ ಹೇಳಿದ್ರೆ NCERT ಅವರ ಒಂದು diploma course in guidance and counselling ಅಂದರೆ DCGC. ಇದನ್ನು ಒಂದು ಕೋರ್ಸನ್ನು ಈಗ 2026ರಿಂದ ಪ್ರಾರಂಭ ಮಾಡಲಾಗಿದೆ. ಹಾಗಾದರೆ ಈ ಒಂದು ಕೋರ್ಸ್ನ ಉದ್ದೇಶ ಏನು, ಯಾರಿಗೆಲ್ಲ ಈ ಒಂದು ಕೋರ್ಸನ್ನು ಜಾರಿಗೆ ತಂದಿದೆ, ಈ ಥರ ಸಂಪೂರ್ಣ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಯಾರೆಲ್ಲ ಹೊಸೊಬ್ಬರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ಈ ವಿಡಿಯೋನ ಕೊನೆಯವರೆಗೂ ನೋಡ್ತಾ ಹೋಗಿ. ಈ ಒಂದು ಕೋರ್ಸನ್ನು ಡಿಸ್ಟೆನ್ಸ್ ಎಜುಕೇಷನ್ ಅಂದರೆ ಸ್ವ ಅಧ್ಯಯನದ ಮೂಲಕ, ಜೊತೆಗೆ ಫೇಸ್ ಟು ಫೇಸ್ ಅಂದರೆ ಕಾಂಟ್ಯಾಕ್ಟ್ ಪ್ರೋಗ್ರಾಮ್ ಮೂಲಕ ಎರಡೂ ಟೈಪಲ್ಲೂ ಸಹ ನಡೆಸಲಾಗುತ್ತೆ. ಏನು ಉದ್ದೇಶ ಅಂದರೆ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಅಗತ್ಯವಾಗಿರುವಂತಹ ಒಂದು ಭಾವನಾತ್ಮಕ ಸಂಬಂಧ ಬೆಳೆಯೋದಕ್ಕೆ ಮತ್ತು ಶೈಕ್ಷಣಿಕವಾಗಿ ವೃತ್ತಿಪರವಾಗಿ ಟೀಚರ್ಸ್ ಆಗಿರ್ಬೋದು ಅಥವಾ ಶೈಕ್ಷಣಿಕ ತಜ್ಞರಾಗಿರ್ಬೋದು ಅಥವಾ ಆಡಳಿತ ಮಂಡಳಿಯ ಸದಸ್ಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರಲ್ಲಿರುವಂತಹ ಒಂದು ವೃತ್ತಿಪರತೆಯನ್ನು ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕಾಗಿರ್ಬೋದು ಈ ಒಂದು ಕೋರ್ಸ್ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಶಿಕ್ಷಣ ಸಂಸ್ಥೆಗಳಲ್ಲಿ ಈಗಾಗಲೇ ಅವರ ಒಂದು ಮಾನಸಿಕ ಸ್ವಾಸ್ಥ್ಯ ಅಂದರೆ ಅವರಿಗೆ ಮೋಟಿವೇಶನ್ ಬೇಕಾಗಿರುತ್ತೆ, ಅದೇ ರೀತಿ ಅವರ ಒಂದು ಕರಿಯರ್ಗೆ ಗೈಡೆನ್ಸ್ ಬೇಕಾಗಿರುತ್ತೆ. ಈ ಎಲ್ಲ ಒಂದು ಬೇಡಿಕೆ ಒಂದು ಆಗ್ತಾ ಇರೋದ್ರಿಂದ ಈ ಕೋರ್ಸನ್ನು ವಿನ್ಯಾಸ ಮಾಡಲಾಗಿದೆ ಅಂಥೇಳಿ ಹೇಳ್ತಾ ಹೋಗಿದ್ದಾರೆ. ಈ ಕೋರ್ಸ್ನಲ್ಲಿ ಮೊದಲ ಒಂದು 6 ತಿಂಗಳು ಡಿಸ್ಟೆನ್ಸ್ ಎಜುಕೇಷನ್ ಮೂಲಕ ನಮಗೆ ಬೋಧನೆಯನ್ನು ಮಾಡಲಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ 3 ಮಂತ್ಸ್ ಅಂದರೆ ಜುಲೈಯಿಂದ ಸೆಪ್ಟೆಂಬರ್ವರೆಗೆ ಕೆಲವೊಂದು ಕೇಂದ್ರಗಳನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ, ಅಲ್ಲಿ ತರಗತಿಗಳನ್ನು ನಡೆಸಲಾಗುತ್ತೆ. ಅದಾದಮೇಲೆ ಸ್ಟೂಡೆಂಟ್ಸ್ ಅಂದರೆ ಯಾರೆಲ್ಲ ಸೇರ್ಕೊಂಡಿರ್ತಾರಲ್ಲ, ಜಾಯ್ನ್ ಆಗಿರ್ತಾರಲ್ಲ, ಅವರು ತಾವು ಯಾವ ಒಂದು ಕೆಲಸ ನಿರ್ವಹಿಸ್ತಾ ಇರ್ತಾರಲ್ಲ ಅದೇ ಸ್ಥಳದಲ್ಲಿ ಅಥವಾ ಊರಿನಲ್ಲಿ ಅಕ್ಟೋಬರಿಂದ ಡಿಸೆಂಬರ್ವರೆಗೆ ಒಂದು ಇಂಟರ್ನ್ಶಿಪ್ಪನ್ನು ಮಾಡೋದಕ್ಕೆ ಅವಕಾಶ ನೀಡಲಾಗುತ್ತೆ. ಅಂದರೆ ಇದು ಜನವರಿ ಟು ಡಿಸೆಂಬರ್ 2026ರ ಜನವರಿಯಿಂದ ಡಿಸೆಂಬರ್ವರೆಗೆ ಈ ಒಂದು ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಕೋರ್ಸ್ಗೆ ಯಾರೆಲ್ಲ ಜಾಯಿನ್ ಆಗ್ಬೋದು ಅಂತ ಹೇಳಿದ್ರೆ ಉದ್ಯೋಗದಲ್ಲಿರುವಂತಹ ಶಿಕ್ಷಕರಾಗಿರ್ಬೋದು ಅಥವಾ ಉದ್ಯೋಗದ ಇಲ್ದಲೇ ಇದ್ರೂ ಸಹ ಅವರಿಗೆ ಕನಿಷ್ಠ 2 ವರ್ಷ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಅನುಭವ ಇರಬೇಕು. ಅದೇ ರೀತಿ psychology, social work, child development, special education ಇವುಗಳಿಂದಲೂ ಸಹ ಅವ್ರು ಇವೆಲ್ಲನೂ ಸಹ ಅವ್ರೇನಾದರೂ ಪೋಸ್ಟ್ ಗ್ರ್ಯಾಜುಯೇಟನ್ನು ಪಡೆದುಕೊಂಡಿದ್ರೆ ಈ ವಿಷಯದಲ್ಲಿ ಅವರಿಗೂ ಸಹ ಅವಕಾಶ ಇರುತ್ತೆ. ಇನ್ನು ಈ ಒಂದು ಕೋರ್ಸ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲ್ಲರಿಗೂ ಸಹ ಒಂದು 50% ಒಂದು ಮಾರ್ಕ್ಸ್ ಬೇಕಾಗುತ್ತೆ. ಅದೇ ರೀತಿ SC ST ಅವರಿಗೆ 5% ರಿಯಾಯಿತಿಯನ್ನು ನೀಡಲಾಗಿರುತ್ತೆ.
ಈ ಒಂದು ಕೋರ್ಸ್ಗೆ ಶುಲ್ಕವನ್ನು ನೋಡೋದಾದರೆ ಇದು ವಿಭಿನ್ನ ಶುಲ್ಕ ಇರುತ್ತೆ. ಅಂದರೆ 16,000ದಿಂದ 30,000ದವರೆಗೂ ಇರ್ಬೋದು ಅಂತ ಹೇಳಲಾಗತ್ತೆ. ಒಂದು ಸರ್ಕಾರ 19,500ವರೆಗೆ, ಅದೇ ರೀತಿ ಖಾಸಗಿ ಅಭ್ಯರ್ಥಿಗಳಿಗೆ 30,000 ಅಂತ ಹೇಳಿ ಈ ರೀತಿ ಯಾರೆಲ್ಲ ಸರ್ಕಾರಿ ನಿಯೋಜಿತ ಕೆಲಸ ಮಾಡ್ತಾ ಇರ್ತಾರೆ ಅವರಿಗೆ 19,000 ಮತ್ತು ಖಾಸಗಿ ಅಭ್ಯರ್ಥಿಗಳಿಗೆ 30,000 ಅಂತೇಳಿ ಸದ್ಯದ ಮಟ್ಟಿಗೆ ಹೇಳಲಾಗಿದೆ. ಮುಂದೆ ಚೇಂಜ್ ಆಗ್ಬೋದು. ಈ ಒಂದು ಕೋರ್ಸನ್ನು ನಡೆಸುವಂತಹ ಕೇಂದ್ರಗಳು ಅಂತ ಹೇಳಿದ್ರೆ ನಮ್ಮ ದೇಶದ ಒಂದು ವಿವಿಧ ರೀಜ್ನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ಗಳಲ್ಲಿ ನಡೆಯುತ್ತೆ. RIE ಅದು ಭೋಪಾಲಲ್ಲಾಗಿರ್ಬೋದು, ಮೈಸೂರು ಮತ್ತು ಅಜ್ಮೀರ್, ಶಿಲ್ಲಾಂಗ್ ಈ ರೀತಿ ಪ್ರದೇಶಗಳಲ್ಲಿ ಒಂದು ಕೇಂದ್ರಗಳಲ್ಲಿ ನಡಿಬೋದು. ಒಂದು ಕೇಂದ್ರದಲ್ಲಿ 50 ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತೆ ಅಂತ ಹೇಳಿ ಸದ್ಯದ ಮಟ್ಟಿಗೆ ಹೇಳ್ತಾ ಹೋಗಿದ್ದಾರೆ. ಅಪ್ಲಿಕೇಶನನ್ನು ಹಾಕೋದಕ್ಕೆ ಒಂದು ಕೊನೆ ದಿನಾಂಕ ಅಂತ ಹೇಳಿದ್ರೆ ಅದು ನವೆಂಬರ್ 5, 2025 ಆಗಿರುತ್ತೆ. ಇನ್ನು ಕೋರ್ಸು ಪ್ರಾರಂಭದ ದಿನಾಂಕ ಜನವರಿ 26ರಿಂದಲೇ ಇದು ಪ್ರಾರಂಭ ಆಗುತ್ತೆ. ಸೊ NCERT ಅವರ ಒಂದು ಅಧಿಕೃತ ವೆಬ್ಸೈಟ್ಗೆ ನಾವು ಹೋಗಿ ಅಲ್ಲಿ ಅನೌನ್ಸ್ಮೆಂಟ್ಸ್ ಅಂತ ಏನಿರುತ್ತಲ್ವ, ಅಲ್ಲಿ ಡಿಪ್ಲೊಮಾ ಇನ್ ಗೈಡೆನ್ಸ್ ಆ್ಯಂಡ್ ಕೌನ್ಸಲಿಂಗನ್ನು ಕ್ಲಿಕ್ ಮಾಡಿ apply online ಅನ್ನು ಕೊಟ್ಟು ನಮ್ಮ ಹೆಸರು, ಇಮೇಲ್, ಫೋನ್ ಸಂಖ್ಯೆ ಮತ್ತು ನಮ್ಮ ಎಜುಕೇಷನ್ ಡೀಟೇಲ್ಸ್ನೆಲ್ಲ ಹಾಕಬೇಕು. ಅದೇ ರೀತಿ ಅಲ್ಲಿ ಕೇಳಿರುವಂತಹ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಅಂದರೆ ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸ್ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಆಗಿರ್ಬೋದು, ಫೋಟೋ ಮತ್ತು ಸಿಗ್ನೇಚರ್. ಶುಲ್ಕ ಪಾವತಿಯನ್ನು ಮಾಡಿ ಅರ್ಜಿಯನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಅಪ್ಲಿಕೇಶನ್ ಹಾಕಿದ ಮೇಲೆ NCERT ಅವರು ಏನು ಮಾಡ್ತಾರೆ ಅಂದರೆ ಕೆಲವೊಂದು ಕೇಂದ್ರಗಳಲ್ಲಿ ಆ ಒಂದು ಅಪ್ಲಿಕೇಶನ್ ಹಾಕಿರ್ತಾರಲ್ವ, ಸೊ ಅವರ ಒಂದು ಸ್ಕ್ರೀನಿಂಗ್ ಟೆಸ್ಟನ್ನು ಮಾಡಲಾಗತ್ತೆ. ನೆಕ್ಸ್ಟ್ ಇಂಟರ್ವ್ಯೂ ಮಾಡಿ ಅರ್ಹ ಅಭ್ಯರ್ಥಿಗಳಿಗೆ ಮಾತ್ರ ಇಮೇಲ್ ಅಥವಾ ವೆಬ್ಸೈಟ್ ಮೂಲಕ ಅವರಿಗೆ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳಿ ಕೆಲವು ಮಂದಿಗಳನ್ನು ಮಾತ್ರ ಸೆಲೆಕ್ಟ್ ಮಾಡಲಾಗುತ್ತೆ. ಇಲ್ಲಿ ಅಪ್ಲಿಕೇಶನ್ ಹಾಕಿರೋ ಎಲ್ಲರನ್ನೂ ಸಹ ಸೆಲೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾದರೆ ಯಾಕೆ ಈ ಕೋರ್ಸನ್ನು ಪ್ರಾರಂಭ ಮಾಡಿದ್ದಾರೆ, ಏನು ಈ ಕೋರ್ಸಿಂದ ಏನೆಲ್ಲ ಲಾಭಗಳು ಇದೆ ಅಂತ ನೋಡ್ತಾ ಹೋದಾಗ, ಶಿಕ್ಷಕರು ಮತ್ತು ಶಿಕ್ಷಣ ತಜ್ಞರು ಕೌನ್ಸ್ಲಿಂಗ್ ಮತ್ತು ಮಾರ್ಗದರ್ಶನದ ನೈಪುಣ್ಯವನ್ನು ಇನ್ನೂ ಹೆಚ್ಚಿಗೆಯಾಗಿ ಪಡೆಯೋದಕ್ಕೆ, ವಿದ್ಯಾರ್ಥಿಗಳ ಒಂದು ಮಾನಸಿಕ ಆರೋಗ್ಯವನ್ನು ಯಾವ ರೀತಿ ಇದೆ ಅಂತ ಹೇಳಿ ನಾವು ತಿಳ್ಕೊಳ್ಳೋದಕ್ಕೆ ಶಾಲಾ ಮಟ್ಟದಲ್ಲಿ ಸ್ಕೂಲ್ ಕೌನ್ಸಿಲರ್ ಆಗ್ಬೋದು ಅಥವಾ ಗೈಡೆನ್ಸ್ ಎಕ್ಸ್ಪರ್ಟ್ ಕೂಡ ನಾವು ಆಗಿ ಕೆಲಸ ಮಾಡೋದಕ್ಕೆ ಅವಕಾಶ ಒಂದು ಸಿಗತ್ತೆ. ಇನ್ನು NEP ಅವರು 2020 ಅವರು ಏನು ಶಿಫಾರಸುಗಳು ಕೆಲವೊಂದನ್ನು ನೀಡಿದ್ದಾರೆ, ಅದರ ಪ್ರಕಾರ ಒಂದು ಶಿಕ್ಷಕರ ಒಂದು ವೃತ್ತಿಪರ ಅಭಿವೃದ್ಧಿಗೆ ಇದು ಒಂದು ಸಹಾಯ ಆಗುತ್ತೆ ಅಂತ ಹೇಳಿ ಹೇಳ್ಬೋದು.
ಈ ವಿಡಿಯೋದಲ್ಲಿ ನೀಡಿರುವಂತಹ ಕೆಲವೊಂದು ಮಾಹಿತಿಗಳು ನಂತರದ ದಿನಗಳಲ್ಲಿ ಚೇಂಜ್ ಆಗ್ಬೋದು, ಅಂದರೆ ಕೇಂದ್ರಗಳು ಚೇಂಜ್ ಆಗ್ಬೋದು ಅಥವಾ ಫೀಸ್ ಡೀಟೇಲ್ಸ್ ಕೂಡ ಚೇಂಜ್ ಆಗಬಹುದು. ಸದ್ಯದ ಮಟ್ಟಿಗೆ ನಮಗೆ ಇಷ್ಟು ಅಧಿಕೃತ ಮಾಹಿತಿ ಸಿಕ್ಕಿದೆ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ಬೇಗ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ, ಬೇರೆಯವರಿಗೂ ಸಹ ಇದು ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ ಶೇರ್ ಮಾಡಿ. ಮತ್ತಷ್ಟು ಶಿಕ್ಷಣ ಸುದ್ದಿಗಳು, ಕೋರ್ಸ್ ಅಪ್ಡೇಟ್ಗಳಿಗೆ ಮತ್ತು ಸರ್ಕಾರಿ ಅಧಿಸೂಚನೆಗಳಿಗಾಗಿ ನಮ್ಮ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿರಿ. ಬೆಲ್ ಐಕನನ್ನು ಕ್ಲಿಕ್ ಮಾಡಿ ನೋಟಿಫಿಕೇಷನ್ಗಾಗಿ. Thank you.